ಗೂಂಡಾ ರಾಜ್ಯವಾಗ್ತಿದೆಯಾ ಕರ್ನಾಟಕ? ಹಾಡು ಹಗಲೇ ವ್ಯಕ್ತಿಯ ಕೈಕಾಲು ಕಟ್ಟಿ ಹಲ್ಲೆ ಮಾಡಿದ ಹಿಡ್ಕಲ್ ಗ್ರಾಮ ಪಂಚಾಯತ್ ಸದಸ್ಯ. ಹಿಡ್ಕಲ್ ಗ್ರಾಮದ ಮಧ್ಯಭಾಗದಲ್ಲಿ ಕೈಕಾಲು ಕಟ್ಟಿ ಹಲ್ಲೆ. ಅಮೀನ್ ಸಾಬ್ ಬಾಪು ಸಾಬ್ ಶೇಖ್ ಎಂಬಾತನ ಮೇಲೆ ಕ್ರೌರ್ಯ ಮೆರೆದ ಯಲ್ಲಪ್ಪ ಮಾರುತಿ ಸಣ್ಣಕ್ಕಿನವರು. ಯಲ್ಲಪ್ಪ ಸಣ್ಣಕ್ಕಿನವರ್ ಹಿಡ್ಕಲ್ ಗ್ರಾಮ ಪಂಚಾಯತ್ ವಾರ್ಡ್ ನಂಬರ್ ಐದರ ಸದಸ್ಯ. ದನಗಳ ವ್ಯಾಪಾರಸ್ಥ ಆಗಿರೋ ಅಮೀನ್ ಸಾಬ್ ಬಾಪು ಸಾಬ್ ಶೇಖ್ ಎಂಬಾತನ ಮೇಲೆ ಹಲ್ಲೆ ಮಾಡಿದ್ದಾನೆ ಎನ್ನಲಾಗಿದೆ. ಕ್ಷುಲ್ಲಕ ಕಾರಣಕ್ಕಾಗಿ ಕೈಕಾಲು ಕಟ್ಟಿ ಚಪ್ಪಲಿಯಿಂದ ಹೊಡೆದಿದ್ದಾನೆ ಯಲ್ಲಪ್ಪ. ಅಮೀನ್ ಸಾಬ ಪರಿಪರಿಯಾಗಿ ಬೇಡಿಕೊಂಡ್ರೂ ಕೂಡ ಈ ಮೃಗ ಬಿಡಲಿಲ್ಲ. ಹಾರುಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ವರದಿ ಶಂಕರಗೌಡ ಹಚಡಲ್, MAHAYUDDHA NEWS, ಹಿಡಕಲ್.
ನಾ ಅಟ್ ಕುಡ್ದೀನಿ ರೀ. ಅವ್ರು ಒಂದು ಅಂದರು, ನಾ ನಾ ಒಂದು ಅಂದೆ. ಅದು ಮಾತು ಮಾತಿಗೆ ಹತ್ಗರಿ ನಾನು ಒಟ್ಟು ಹಗ್ಗ ತೊಗೊಂಡು ಬಂದ್ಕರಿ ಕಾಲು ಕೈ ಕಟ್ಟಾಕ ಚಾಲು ಮಾಡಿದ್ರು.
ಯಾರ್ಯಾರು ಕಟ್ರು? ಯಾರು?
ನಾವು ಮೊದಲು ನನ್ನ ಜೋಡಿ ಇದ್ದಲ್ಲ ಅವ್ರ ಅಪ್ಪ ಯಲ್ಲಪ್ಪ ಯಲ್ಲಪ್ಪ ರೀ, ಅವ ನನಗೆ ಮೊದಲು ಕಡಿದ್ರು.
ಹಾಂ, ಮತ್ತು ಅವ್ರ ಜೊತೆಗೆ ಯಾರಿದ್ರು?
ಅವ್ರು ಅವ್ರ ಹುಡುಗರು ಇದ್ದರು ರೀ.
ಹ್ಞೂ, ಅವ್ರ ಹೆಸ್ರೇನು ಗೊತ್ತೈತೇನು?
ಅವ್ರ ಹೆಸರು ಗೊತ್ತಿಲ್ಲ, ಅವ್ರ ಅಪ್ಪನ ಹೆಸರು ಗೊತ್ತೈತಿ ರೀ, ಯಲ್ಲಪ್ಪ.
ಹ್ಞೂ, ಟೋಟಲ್ ಎರಡು ಜನ ಕಟ್ರು.
ಅವ್ರು ಅವ್ರು ಇಬ್ಬರು ಇದ್ರು ಮನ್ಯಾಗಿನ ಎರಡು ಎರಡು ಹುಡುಗರು ರೀ.
ಹಾಂ.
ಮತ್ತು ಹಿಂದಾಗಿ ನಾನು ಬಡಿಯೋ ಟೈಮ್ನಾಗ ಎಲ್ಲ ಮಂದಿ ಕೂಡಿದ್ರು ಅವರು.
ಯಾವ ಯಾವ ಕಾರಣಕ್ಕೋಸ್ಕರ ನಿಮ್ಗೆ ಅವ್ರಿಗೆ ಜಗಳ ಐತಿ?
ಒಂದು ಹಾಂ ಯಾರ ಇದಲ್ರಿ, ಅವ್ರ ಮನೆಯಾಗ ಅವ್ರು ಒಂದು ಅಂದಿದ್ದಕ್ಕೆ ನಾವು ಒಂದು ಅಂದಿದ್ದು. ಒಂದು ಸ್ವಲ್ಪ ಯಾವಾಗೂ ಅವ್ರ ಜೋಡಿ ನಾವು ರೊಕ್ಕದ ವ್ಯವಹಾರ ಮಾಡ್ತಿದ್ದೀವಿ ರೀ. ಅದು ನಮ್ಗೆ ಯಾವಾರ ಕೊಳೆ ಮ್ಯಾಗ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಹಿಂಗೆ ಇಸ್ಕೊತಿದ್ರು ರೀ.
ಈಗ ಅವ್ರಿಗೆ ನಿಮ್ಗೆ ಎತ್ತರದ ವ್ಯವಹಾರ ಇತ್ತು.
ಯಾವಾಗ ರೀ ಅವ್ರದ್ದು ಬಡ್ಡಿ ಅವ್ರ ಅವ್ರ ಕಡೆ ಕೊಳೆ ಮಾದಾಗ ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಇಸ್ಕೊತಿದ್ವಿ ರೀ. ಮತ್ತು ಕೊಡ್ತಿದ್ದೆವು ಒಂದು ವರ್ಷ ವಾರದ ಐದುನೂರು ರೂಪಾಯಿ ಬಡ್ಡಿ ರೀ, ಅದು ವಾರದ ಬಡ್ಡಿ.
ನಿಮ್ಮ ಹೆಸರು ರೀ?
ಹಾಂ, ಅಮೀನ್ ಸಾಬ್ ರೀ.
ನಿಮ್ಮ ಹೆಸರು?
ದಂಧೆಗೆ ಹೋಗಿದ್ರಿ ಸರ್. ನಾ ಎಂಟು ಗಂಟೆ ರೀ, ಮೂರು ಗಂಟೆಗೆ ಫೋನ್ ಹಚ್ಚೀನಿ ರೀ. ಅವ್ರಿಗೆ ಹಚ್ಚಿದ ಅವ್ರ ಕೈಯಾಗ ರೀ ದಾಸ್ರ ಹುಡುಗರು ಫೋನ್ ಇತ್ತು ರೀ. ಫೋನ್ ಏನಂತ, ನಿನ್ನ ಗಂಡ ಕುಡ್ದು ಮಕ್ಕೊಂದು ನಾನು ಬಂದಿಲ್ಲ ಒಯ್ಯ ಅಂತಂದ್ರೆ ಸರ್. ನಾವೇನಂದ್ರೆ ಇಲ್ಲ ಕುಡ್ದು ಮಕ್ಕೊಂದ್ರೆ ವೈ ಇನ್ಕಾತ ಕುಡ್ದಿಲ್ಲ ರೀ, ಈಗ ಹೆಂಗೆ ಕುಡಿತಾರ ನಾ ಕೇಳ್ರಿ. ಅವ್ರು ಕೇಳಂದೆ, ಇಲ್ಲವ ನನಗೆ ಮನ್ಯಾಗ ಕುಡ್ದು ಬಿದ್ದು ವರದಾಳ ಮಾಡಾತನು ಬಂದು ಒಯ್ಯ ಅಂತಂದ್ರು. ಹಂಗಂದ್ರೆ ಆತಪ್ಪ, ಒಂದು ಋಣ ಕರ್ಕೊಂಬಂದು ನಾನು ಒಯ್ತೀನಿ ಸರ್ ಅಂತ ನಾನು ರೀ. ಅಣ್ಣ ಅಂತ ಹೋಗ್ಬಿಡ್ದ ಕೈ ಕಾಲು ಕಟ್ರಿ, ಎಮ್ಮೆ ಹಂಗೆ ಕಟ್ಟಿ ಹೊಡ್ದನ್ರಿ, ಹಂಗೆ ಕಟ್ಟಿ ಓದಿದ್ರು ಅವ್ನು. ಹಿಂಗ್ಯಾಕೆ ಕಟ್ಟಿದಪ್ಪ ಅಂತಂದ್ರೆ, ಏ ನಮ್ಮ ಹೆಂಡ್ತಿನ ಬೇದಾನು ನಾ ಕಟ್ಟಿ ಹೋದ್ರ ಅಂತಂದ್ರಿ. ಕಟ್ಟಿ ಹೋದ್ರೆ ಮುಂದೆ ಒಂದು ಎರಡು ಹೆಜ್ಜೆ ಬಿಟ್ಟು ತೊಗೊಂಬರತನ್ರಿ. ಬಿಡಿಸಿ ತೊಗೊಂಬಂದ್ರೂ ನುಗ್ಸಿ ಕೂಡ ಆಗತ್ತಾರ ಅವ್ನು. ನುಗ್ಸಿ ಕೂಡ ಎದ್ರ ಸಂಬಂಧಪ್ಪ ಅಂದ್ರೆ ಇವು ಏನಂದ್ರಿ, ನನಗೆ ಕುಡಿಯಾಂಗಿಲ್ಲ ಅಂದ್ರೆ ನನ್ನ ದಾರು ಕುಡ್ಸಂದ್ರಿ, ದಾರು ಕುಡ್ಸಂದ್ರೆ ನನಗೆ ಸರ್ಬತ್ನ್ಯಾಗ ನಾ ದಾರು ಕುಡ್ಸಂಗಿಲ್ಲ, ನಾ ಕುಡಿಯೋದು ಬಿಟ್ಟಾಯ್ತು ಅವ ಅಂದ್ರಿ. ಅಣ್ಣ ಅಂತ ಏನಂದ್ರೆ ಸರ್ಬತ್ನ್ಯಾಗ ಸರ್ಬತ್ರ ಕುಡ್ದ ಚಾರ ಕುಡ್ದು ಹೋಗಕ್ಕೆ ಬಾ ಅಂದ್ರೆ ತಂದ್ರಿ ಇವು. ಅಣ್ಣ ಚ ಸರ್ಬತ್ ಕುಡಿಸಿದ್ರಿ ಅದ್ರಾಗ ರೀ ಆ ಕೈಲಿಂದ ದಾರು ತೆಗ್ದು ಹಾಕ್ಯಾರ ಬೀರ್ ಹಾಕ್ಯಾರ ರೀ. ಹಾಕಿ ಅವ್ನು ಕುಡ್ಸ್ಯಾರಿ. ಕುಡಿಸಿ ಕೈ ಕಾಲು ಕಟ್ಟಿ ಬಡ್ದಾರ.
ಎರಡು ಜನ ಬಿಡ್ದಾರ.
ನಾ ನೋಡಿದ್ರು ಒಬ್ಬರೇ, ಅವ್ನು ಕೈಕಾಲು ಕಟ್ಟಿದಟ್ಟ ನಾ ಇಬ್ರು ನೋಡ್ಯದ್ರಿ. ನಾ ಇದ್ದದ್ ಮೊದಲೇ ಇದ್ದಲ್ಲ ಇಲ್ಲ ರೀ.
ಅವ್ರಿಗೆ ಇವ್ರಿಗೆ ಏನು ಪೈಲೆದ ಏನು ವೈರತ್ವ ಐತೆ?
ಏನೇ ಇಲ್ಲ ಸರ್, ವ್ಯಾಪಾರಕ್ಕೆ ಹೋಗಿದ್ರು ಅವ್ನು.
ವ್ಯಾಪಾರ ಹೋಗ್ತಿದ್ವಿ ರೀ.
ಎಮ್ಗಳು ವ್ಯಾಪಾರ ಐತ್ರಿ, ಇಪ್ಪತ್ತು ವರ್ಷದ ವ್ಯಾಪಾರ ಐತ್ರಿ ಅವ್ನು.
ಅವು.
ನಿಮ್ಮ ಹೆಸರು ರೀ?
ಬೇಗಮ್ ರೀ.
ಅವ್ರಿಗೇನು?
ನಮ್ಮ ಹಿರಿಯರು.
ಹಾಂ, ತಮ್ಮ.